ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ Tech in Agriculture channel ಅನ್ನ Subscribe ಮಾಡಿ, ಹಾಗೆ ವಿಡಿಯೋಗಳನ್ನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ತೆಂಗು ನಮ್ಮ ರಾಜ್ಯದ ಒಂದು ಸಾಂಪ್ರದಾಯಿಕ ಬೆಳೆ ಅಂತಂದ್ರೆ ಹೇಳಿ ತಪ್ಪಾಗ್ಲಾರ್ದು. ತೆಂಗು ಅನೇಕ ರೈತರ ಜೀವನಾಧಾರವಾಗಿರುತ್ತೆ. ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಕರೀತಾರೆ. ಇದರ ಪ್ರತಿಯೊಂದು ಭಾಗವೂ ಕೂಡ ಉಪಯೋಗಕಾರಿಯಾಗಿದೆ. ಇತ್ತೀಚೆಗೆ ತೆಂಗು ಭಾರಿ ಸುದ್ದಿ ಮಾಡ್ತಿದೆ. ಕಾರಣ ಕಾಯಿ ಕೊಬ್ಬರಿಯ ಬೆಲೆ ಏರಿಕೆ. ಇತಿಹಾಸದಲ್ಲೇ ಕೊಬ್ಬರಿ ಕ್ವಿಂಟಾಲ್ಗೆ ಮೂವತ್ತು ಸಾವಿರ ದಾಟಿರ್ಲಿಲ್ಲ, ಆದ್ರೆ ಈ ವರ್ಷ ದಾಟಿದೆ. ಇದನ್ನ ಎರಡು ರೀತಿ ನೋಡಬಹುದು. ಒಂದು ಕಡೆಯಿಂದ ನೋಡಿದ್ರೆ ಇದು ತೆಂಗು ಬೆಳೆಗಾರರ ಸುವರ್ಣಯುಗ ಅಂತ ಹೇಳ್ಬೋದು. ಆದ್ರೆ ಇನ್ನೊಂದು ಕಡೆಯಿಂದ ನೋಡಿದ್ರೆ ತೆಂಗಿನ ತೋಟಗಳಲ್ಲಿ ಕೀಟ ರೋಗಬಾಧೆ ಮತ್ತು ಇಳುವರಿ ನಷ್ಟ ಅಂತ ಹೇಳ್ಬೋದು. ಸರಿಯಾಗಿ ಗೊತ್ತಿರೋರು ಹೇಳ್ತಾರೆ, ಇದು ತೆಂಗು ಬೆಳೆಯ ಸುವರ್ಣಯುಗ ಅಲ್ಲ, ಇದು ತೆಂಗು ಬೆಲೆಯ ಸುವರ್ಣಯುಗ ಅಂತ. ಹೌದು ವೀಕ್ಷಕರೇ, ಇದು ಖಂಡಿತ ಸತ್ಯ. ಬರೀ ಬೆಲೆ ಏರಿಕೆ ಮಾತ್ರ ನಮಗೆ ಕಾಣಿಸ್ತಾ ಇದೆ, ಆದ್ರೆ ಅದರ ಹಿಂದಿನ ಕಷ್ಟಗಳು, ನಷ್ಟಗಳು, ಸರಣಿ ಆಘಾತಗಳು ನಮ್ಗ್ಯಾರಿಗೂ ಕೂಡ ಕಾಣ್ತಾ ಇಲ್ಲ. ಇದನ್ನು ಹೊರತರುವ ಒಂದು ಸಣ್ಣ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀವಿ. ನಿಮ್ಮ ಬೆಂಬಲ ಹೀಗೆ ಇರಲಿ. ವೀಕ್ಷಕರೇ, ವಿಶ್ವದ ತೆಂಗಿನಕಾಯಿ ಉತ್ಪಾದನೆಯಲ್ಲಿ ಅಗ್ರಸ್ಥಾನವನ್ನ ಪಡೆದ ರಾಷ್ಟ್ರಗಳೆಂತಂದ್ರೆ ಅವು ಭಾರತ, ಫಿಲಿಪೈನ್ಸ್ ಮತ್ತು ಇಂಡೋನೇಷ್ಯಾ ದೇಶಗಳು. ಇವು ಸುಮಾರು ಪ್ರಪಂಚದ ಶೇಕಡ ಎಪ್ಪತ್ಮೂರು ಪಾಯಿಂಟ್ ಏಳರಷ್ಟು ತೆಂಗನ್ನ ಉತ್ಪಾದನೆ ಮಾಡ್ತವೆ. ಇತ್ತೀಚಿನ ಎರಡರಿಂದ ಮೂರು ವರ್ಷಗಳಿಂದ ಜಾಗತಿಕವಾಗಿ ಅಂದ್ರೆ ಈ ಮೂರೂ ದೇಶದಲ್ಲಿ ತೆಂಗಿನ ಉತ್ಪಾದನೆ ಕಡಿಮೆ ಆಗಿದೆ. ಫಿಲಿಪೈನ್ಸ್ ಮತ್ತು ಇಂಡೋನೇಷ್ಯಾ ದೇಶಗಳಲ್ಲಿಯೂ ಕೂಡ ಹಲವಾರು ಕಾರಣಗಳಿಂದ ತೆಂಗು ಉತ್ಪಾದನೆ ಕಡಿಮೆಯಾಗಿದೆ. ಇದರಿಂದ ಬೆಲೆ ಏರಿಕೆಗೆ ಮತ್ತಷ್ಟು ಬಲ ಸಿಕ್ಕಿ ಬೆಲೆ ವೇಗವಾಗಿ ಹೆಚ್ಚಾಗ್ತಾ ಇದೆ. ತೆಂಗಿನ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯ ಬೆಲೆಗಳು ಜಾಗತಿಕವಾಗಿ ಹೆಚ್ಚಾಗ್ತಿರೋದಕ್ಕೆ ಇದೇ ಕಾರಣ. ತೆಂಗು ಉತ್ಪಾದನೆಯಲ್ಲಿ ಬಲಿಷ್ಠವಾಗಿರುವಂತಹ ಈ ಮೂರೂ ದೇಶಗಳು ಹಲವಾರು ಕಾರಣಗಳಿಂದ ಇಳುವರಿ ಕುಂಠಿತವನ್ನ ಕಂಡಿದ್ದಾವೆ. ಬರೀ ಭಾರತದಲ್ಲೇ ಉತ್ಪಾದನೆ ಕಡಿಮೆಯಾಗಿದ್ರೆ ಆಗ ಬೇರೆ ದೇಶದಿಂದ ತೆಂಗು ಆಮದು ಆಗ್ತಿತ್ತು. ಆಗ ಬೆಲೆ ಇಪ್ಪತ್ತು ಸಾವಿರ ದಾಟುವ ಸಾಧ್ಯತೆನೂ ಕೂಡ ಕಡಿಮೆ ಇತ್ತು. ಆದ್ರೆ ಇಂಡೋನೇಷ್ಯಾ ಮತ್ತು ಫಿಲಿಪೈನ್ಸ್ ದೇಶದಲ್ಲಿ ಇದೇ ಸಮಸ್ಯೆ ಆಗಿರೋದ್ರಿಂದ ಕೊಬ್ಬರಿ ಬೆಲೆ ಮೂವತ್ತು ಸಾವಿರ ದಾಟಿದೆ ಎಂದು ಹೇಳ್ಬೋದು. ಈಗ ಭಾರತದ ವಿಷಯಕ್ಕೆ ಬಂದ್ರೆ ಭಾರತದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವ ರಾಜ್ಯಗಳು ಅಂತಂದ್ರೆ ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಆಂಧ್ರ ಪ್ರದೇಶ. ಅದರಲ್ಲೂ ಉಂಡೆ ಕೊಬ್ಬರಿಗೆ ನಮ್ಮ ರಾಜ್ಯ ಹೆಸರುವಾಸಿಯಾಗಿದೆ. ಮಿಲ್ಲಿಂಗ್ ಕೊಬ್ಬರಿಗೆ ಕೇರಳ ಮತ್ತು ತಮಿಳುನಾಡು ಹೆಸರುವಾಸಿಯಾಗಿದೆ. ಈಗ ಏನಾಗ್ತಿದೆ ಅಂತ ಅಂದ್ರೆ ಇಲ್ಲಿ ಉತ್ಪಾದನೆ ತುಂಬಾನೇ ಕಡಿಮೆ ಆಗಿದೆ. ಅಂದ್ರೆ ಪ್ರೊಡಕ್ಷನ್ ಮತ್ತು ಸಪ್ಲೈ ಕಡಿಮೆ ಆಗೋದ್ರಿಂದ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಅದಕ್ಕೆ ಬೆಲೆ ಏರಿಕೆ ಆಗ್ತಾ ಇದೆ ಅಂತ ಹೇಳ್ಬೋದು. ಇಳುವರಿ ಮತ್ತು ಪೂರೈಕೆ ಯಾಕೆ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ತಿಳಿಯೋ ಮೊದಲು ಕೊಬ್ಬರಿ ಬೆಲೆ ವರ್ಷದಿಂದ ವರ್ಷ ಎಷ್ಟು ಜಾಸ್ತಿ ಆಗ್ತಿತ್ತು ಅಂತ ತಿಳಿಬೇಕಾಗುತ್ತೆ. ಈ ಡಾಟಾನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಎಕ್ಸಾಂಪಲ್ಗೆ ಇಲ್ಲಿ ನಾವು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ತಗೊಂಡಿದೀವಿ ಡಾಟಾನ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಐದ್ ಸಾವಿರದ ಇನ್ನೂರ ಎಂಬತ್ತು ಇದ್ದ ಉಂಡೆ ಕೊಬ್ಬರಿ ಬೆಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂಬತ್ ಸಾವಿರದ ಆರ್ನೂರ ಇಪ್ಪತ್ತೆರಡು ರು ಆಗಿದೆ. ಅಂದ್ರೆ ಹನ್ನೊಂದು ವರ್ಷಕ್ಕೆ ಬರೀ ನಾಲ್ಕ್ ಸಾವಿರದ ಮುನ್ನೂರ ನಲವತ್ತೆರಡು ರು ಮಾತ್ರ ಜಾಸ್ತಿ ಆಗಿದೆ. ಅದೇನಾದ್ರೂ ಕಂಟಿನ್ಯೂ ಆಗಿ ಜಾಸ್ತಿ ಆಗಿದ್ಯಾ? ಇಲ್ಲ, ಏರಿಳಿತ ತುಂಬಾನೇ ಆಗಿದೆ. ಅಂದ್ರೆ ಪ್ರತಿ ವರ್ಷ ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ, ಅದು ಸರಾಸರಿಯಲ್ಲಿ. ಭಾರತದ ಇನ್ಫ್ಲೇಷನ್ ಅಂದ್ರೆ ಹಣದುಬ್ಬರ ಆರರಿಂದ ಏಳು ಪರ್ಸೆಂಟ್ ಇದೆ. ಅಂದ್ರೆ ತೆಂಗು ಬೆಳೆಗಾರರು ಲಾಭಕ್ಕಿಂತ ಬರೀ ಹಣದುಬ್ಬರವನ್ನು ಸರಿದೂಗಿಸೋದ್ರಲ್ಲೇ ಆಗುತ್ತೆ. ಇನ್ನು ಲಾಭದ ಮಾತೆಲ್ಲಿ? ಇದನ್ ಬಿಡಿ, ನಮ್ ದೇಶದಲ್ಲಿ ಮೆಡಿಕಲ್ ಇನ್ಫ್ಲೇಷನ್ ಅಂದ್ರೆ ವೈದ್ಯಕೀಯ ಹಣದುಬ್ಬರ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಇದೆ. ಹಾಗೆ ಎಜುಕೇಶನ್ ಇನ್ಫ್ಲೇಷನ್ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇದೆ. ಸಿಂಪಲ್ ಆಗಿ ಹೇಳೋದಾದ್ರೆ ಈ ವರ್ಷ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಖರ್ಚು ಒಂದ್ ಲಕ್ಷ ಆಗ್ತಾ ಇದೆ ಅಂತ ಅಂದ್ರೆ ಅದೇ ಮೆಡಿಕಲ್ ಟ್ರೀಟ್ಮೆಂಟು ಮುಂದಿನ ವರ್ಷ ನಾವು ಒಂದ್ ಲಕ್ಷದ ಹದ್ನಾಲ್ಕು ಸಾವಿರನ ಕಟ್ಬೇಕಾಗುತ್ತೆ. ಹಾಗೆ ಸ್ಕೂಲ್ಗೆ ಬಂದ್ರೆ ನೀವು ಈ ವರ್ಷ ಒಂದ್ ಲಕ್ಷನ ಫೀಸ್ ಕಟ್ಟಿದ್ರೆ ಅದೇ ಸ್ಕೂಲ್ ಫೀಸು ಮುಂದಿನ ವರ್ಷ ಒಂದ್ ಲಕ್ಷದ ಹತ್ತು ಸಾವಿರನ ನಾವು ಕಟ್ಬೇಕಾಗುತ್ತೆ. ಆದ್ರೆ ರೈತನ ಪರಿಸ್ಥಿತಿ ನೋಡ್ರಿ. ಎಕ್ಸಾಂಪಲ್ಗೆ ತೆಂಗು ಬೆಳೆಯುವ ರೈತನಿಗೆ ಇನ್ಫ್ಲೇಷನ್ ರೇಟ್ನ ಬೀಟ್ ಮಾಡೋಕೆ ಆಗ್ತಿಲ್ಲ. ಎಲ್ಲ ರೇಟ್ ಕೂಡ ರಾಕೆಟ್ ತರ ಜಾಸ್ತಿ ಆಗ್ತಾನೆ ಇದೆ. ಆದ್ರೆ ರೈತ ಬೆಳೆದಂತಹ ಬೆಳೆ ಮಾತ್ರ ಇನ್ನು ಕಾಲಲ್ಲೇ ನಡೀತಿದೆ. ವೀಕ್ಷಕರೇ, ಇದನ್ನೆಲ್ಲ ಯಾಕೆ ಹೇಳ್ದೆ ಅಂತ ಅಂದ್ರೆ ಬೆಲೆ ಜಾಸ್ತಿ ಆಯ್ತು ಅಂತ ಹಾಹಾಕಾರ ಆಗ್ತಾ ಇದಾರಲ್ವಾ, ಸ್ವಲ್ಪ ಗ್ರೌಂಡ್ ರಿಯಾಲಿಟಿನೂ ಅರ್ಥ ಆಗ್ಲಿ ಅಂತ ಅಷ್ಟೇ. ತೆಂಗನ್ನ ನಂಬ್ಕೊಂಡು ತುಂಬಾ ಕುಟುಂಬಗಳಿದಾವೆ ವೀಕ್ಷಕರೇ. ಇವತ್ತು ಅವರಿಗೆ ಒಳ್ಳೆ ಬೆಲೆ ಸಿಗ್ತಾ ಇದೆ. ಆದ್ರೆ ಅವರ ಹತ್ರ ಕಾಯಿ ಕೊಬ್ಬರಿಗಳು ಜಾಸ್ತಿ ಇಲ್ಲ. ಮೂರು ವರ್ಷದ ಹಿಂದೆ ಹತ್ತು ಸಾವಿರ ಕಾಯಿಗಳನ್ನ ಕೀಳ್ತಿದ್ದಂತಹ ಒಬ್ಬ ರೈತ ಇವತ್ತು ನಾಲ್ಕರಿಂದ ಐದ್ ಸಾವಿರ ಕಾಯಿ ಕೀಳ್ತಾ ಇದ್ದಾನೆ. ಅಂದ್ರೆ ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟ್ ಇಳುವರಿ ನಷ್ಟ ಆಗ್ತಿದ್ದಾನೆ. ವೀಕ್ಷಕರೇ, ಕೊಬ್ಬರಿ ಬೆಲೆ ತರಕಾರಿ ಬೆಲೆ ರೀತಿ ಅಲ್ಲ. ಈ ತಿಂಗಳು ಇಳುವರಿ ಇಲ್ಲ ಅಂತ ಅಂದ್ರೆ ಮುಂದಿನ ತಿಂಗಳು ಬೆಲೆ ಏರಿಕೆ ಆಗೋಕೆ, ಈ ವರ್ಷ ಇಳುವರಿ ಕಡಿಮೆ ಆಯ್ತು ಅಂತ ಅಂದ್ರೆ ಇನ್ನು ಎರಡು ವರ್ಷ ಬೇಕು ಬೆಲೆ ಏರಿಕೆ ಆಗೋದಿಕ್ಕೆ. ಅದೇ ಹೇಗೆ ಅಂತೀರಾ? ತೆಂಗಿನ ಮರ ಹೂ ಬಿಟ್ಟ ನಂತರ ಅದು ಬಲಿತು ಕಾಯಿ ಆಗೋಕೆ ಹತ್ತರಿಂದ ಹನ್ನೆರಡು ತಿಂಗಳು ಬೇಕಾಗುತ್ತೆ. ಅದನ್ನ ಕಿತ್ತು ಕೊಬ್ಬರಿಗೆ ಹಾಕಿದಾಗ ಆ ಕೊಬ್ಬರಿ ಆಗೋಕೆ ಹತ್ತರಿಂದ ಹನ್ನೆರಡು ತಿಂಗಳು ಬೇಕಾಗುತ್ತೆ. ಅಂದ್ರೆ ಬರೋಬ್ಬರಿ ಎರಡು ವರ್ಷ ಬೇಕಾಗುತ್ತೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ವಿಂಟಾಲ್ಗೆ ಹದಿನೈದು ಸಾವಿರದ ಎಂಟುನೂರ ಎಪ್ಪತ್ತು ರು ಇದ್ದ ಉಂಡೆ ಕೊಬ್ಬರಿ ಬೆಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂಬತ್ತು ಸಾವಿರದ ಆರ್ನೂರ ಇಪ್ಪತ್ತೆರಡು ರು ಆಗುತ್ತೆ. ಇದಕ್ಕೆ ಕಾರಣ ಕೋವಿಡ್. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರಲ್ಲಿ ಕೋವಿಡ್ ಲಾಕ್ಡೌನ್ ಇದ್ರಿದ್ರಿಂದ ಎಳನೀರು ಕಾಯಿಗಳು ಸಾಗಾಣಿಕೆ ಕಡಿಮೆ ಆಗ್ಬಿಟ್ಟು ಎಲ್ಲಾ ಕೊಬ್ಬರಿ ರೂಪದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಟ್ಟಿಗೆ ಮಾರ್ಕೆಟ್ಗೆ ಬರುತ್ತೆ. ಆಗ ಸಪ್ಲೈ ಓವರ್ಫ್ಲೋ ಆಗ್ಬಿಟ್ಟು ಬೆಲೆ ದಿಢೀರನೆ ಕುಸಿಯುತ್ತೆ. ಆಗ ಕೊಬ್ಬರಿಗಿಂತ ಎಳನೀರಿಗೆ ರೇಟ್ ಜಾಸ್ತಿ ಆಗುತ್ತೆ. ಅನೇಕ ರೈತರು ಎಳನೀರಿಗೆ ಕಾಯಿಯನ್ನು ಕೀಳ್ತಾರೆ. ಹಾಗಂತ ಇದು ಒಂದೇ ಕಾರಣ ಅಲ್ಲ ಬೆಲೆ ಏರಿಕೆಗೆ, ಆದ್ರೆ ಹಲವಾರು ಕಾರಣಗಳಲ್ಲಿ ಇದೂ ಒಂದು ಕೂಡ ಅಂತ ಹೇಳ್ಬೋದು.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರಿ ಮಳೆ ಬಂತು, ತೋಟಗಳಲ್ಲಿ ನೀರು ನಿಂತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಳೆ ಕಡಿಮೆಯಾಗಿ ಬರ ಪರಿಸ್ಥಿತಿ ಬಂತು. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೀಟ್ ವೇವ್ ನಿಂದಾಗಿ ಟೆಂಪರೇಚರ್ ಜಾಸ್ತಿ ಆಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಸಿಲು ಜಾಸ್ತಿ ಇದ್ದಿದ್ರಿಂದ ಅವಾಗಾಗ್ಲೇ ಬಂದಿದ್ದಂತಹ ಸುರುಳಿ ಬಿಳಿ ನೊಣದ ತೀವ್ರತೆ ಇನ್ನೂ ಹೆಚ್ಚಾಯ್ತು. ಇದರಿಂದ ಗರಿಗಳೆಲ್ಲ ಕಪ್ಪು ಬಿಳುಪಾಗಿ ಸಸ್ಯದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದ್ರೆ ಆಹಾರ ತಯಾರಿಸಲು ಹಸಿ ಭಾಗ ಕಡಿಮೆ ಆಯ್ತು. ಈ ಕೀಟಕ್ಕೆ ತುಂಬಾ ಜನ ರೈತರು ತಲೆ ಕೆಡಿಸ್ಕೊಂಡ್ಲಿಲ್ಲ, ಹಾಗೆ ಬಿಟ್ರು. ನಾವು ಒಂದು ವರ್ಷದ ಹಿಂದೆನೆ ಈ ಕೀಟದ ನಿಯಂತ್ರಣದ ಬಗ್ಗೆ ವಿಡಿಯೋವನ್ನ ಮಾಡಿದ್ವಿ. ಹಾಗೆ ತಮಿಳುನಾಡು, ಕೇರಳ, ಕರ್ನಾಟಕದಲ್ಲಿ ಕಪ್ಪುತಲೆ ಹುಳುವಿನ ಬಾಧೆ ವಿಪರೀತ ಆಯ್ತು. ಈ ಹುಳುಗಳು ಗರಿಗಳ ಕೆಳಭಾಗವನ್ನು ಕೆರೆದು ತಿಂದು ಗರಿಗಳು ಒಣಗುವಂತೆ ಮಾಡ್ತಿದ್ವು. ಇದರ ನಿಯಂತ್ರಣದ ಬಗ್ಗೆನೂ ಕೂಡ ನಾವು ವಿಡಿಯೋವನ್ನ ಮಾಡಿದ್ವಿ, ಆದ್ರೆ ಹೆಚ್ಚು ಜನಕ್ಕೆ ರೀಚ್ ಆಗ್ಲಿಲ್ಲ. ಇದನ್ನು ಕೂಡ ರೈತರು ಸೀರಿಯಸ್ ಆಗಿ ತಗೊಂಡ್ಲಿಲ್ಲ. ಕೆಲವರು ಗೋನಿಯೋಸಸ್ ಹುಳುಗಳನ್ನ ಇಲಾಖೆಯಿಂದ ತಂದು ಬಿಟ್ರು, ಆದ್ರೆ ಯಾರೂ ಕೂಡ ಅಷ್ಟೊಂದು ಜಾಸ್ತಿ ತಲೆ ಕೆಡಿಸ್ಕೊಂಡ್ಲಿಲ್ಲ. ಯಾಕಂತಂದ್ರೆ ಆ ವರ್ಷದಲ್ಲಿ ಕೊಬ್ಬರಿ ರೇಟು ತುಂಬಾನೇ ಕಡಿಮೆ ಇತ್ತು. ಈಗ ಕೊಬ್ಬರಿ ರೇಟ್ ಜಾಸ್ತಿ ಆಗಿರೋದಕ್ಕೆ ಈ ರೋಗಗಳು, ಕೀಟಗಳು ಟಿವಿ ಮತ್ತು ಪತ್ರಿಕೆಗಳಲ್ಲಿ ಹೆಚ್ಚು ಸುದ್ದಿ ಮಾಡ್ತಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದಲ್ಲಿ ಸಾವಿರದ ನಾನೂರ ಎಪ್ಪತ್ನಾಲ್ಕು ಮಿಲಿಮೀಟರ್ ಮಳೆಯಾಗುತ್ತೆ. ಇದು ನಾರ್ಮಲ್ ಮಳೆಗಿಂತ ಇಪ್ಪತ್ತೆಂಟು ಪರ್ಸೆಂಟ್ ಹೆಚ್ಚಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಟುನೂರ ಎಪ್ಪತ್ತೆರಡು ಮಿಲಿಮೀಟರ್ ಮಳೆಯಾಗುತ್ತೆ. ಇದು ನಾರ್ಮಲ್ ಮಳೆಗಿಂತ ಇಪ್ಪತ್ನಾಲ್ಕು ಪರ್ಸೆಂಟ್ ಕಡಿಮೆ ಇರುತ್ತೆ, ಅಂದ್ರೆ ಬರಗಾಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೈದು ಮಿಲಿಮೀಟರ್ ಮಳೆ ಆಗುತ್ತೆ. ಇದು ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿ. ಈ ರೀತಿ ಮಳೆ ಮತ್ತು ಉಷ್ಣಾಂಶದ ವ್ಯತ್ಯಯದಿಂದ ತೆಂಗಿನ ಮರದಲ್ಲಿ ಗ್ಯಾನೋಡರ್ಮಾ ಸೊರಗು ರೋಗ, ಎಲೆ ಚುಕ್ಕೆ ರೋಗ, ಕಾಂಡದ ರಸ ಸೋರುವ ರೋಗಗಳು ಹೆಚ್ಚಾಗ್ತಾ ಹೋಗ್ತವೆ. ಆದರೆ ಇವುಗಳ ಹತೋಟಿಗೂ ನಮ್ಮ ಅನೇಕ ರೈತರು ಪ್ರಯತ್ನ ಪಡಲಿಲ್ಲ. ಕಾರಣ ಅವರಿಗೆ ಸರಿಯಾಗಿ ಮಾಹಿತಿ ಇರಲ್ಲ ಅಥವಾ ಬೆಲೆ ಕಡಿಮೆ ಇರೋದ್ರಿಂದ ಅವರಿಗೆ ಆಸಕ್ತಿ ಇರದೇ ಇರಬಹುದು. ಈ ರೋಗಗಳು ಇವತ್ತು ಶುರು ಆದವಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದನೂ ಕೂಡ ಇದಾವೆ. ಹಾಗೆ ಸಣ್ಣದಾಗಿ ಬೇರಿನಿಂದ ಕಾಂಡದಿಂದ ಶುರುವಾಗಿದ್ದಂತಹ ರೋಗ ಈಗ ಸುರುಳಿವರೆಗೂ ಕೂಡ ಬಂದು ತಲುಪಿದೆ ಅಂತ ಹೇಳ್ಬೋದು. ಗಿಡಗಳ ಗರಿಗಳು ಜೋತು ಬಿದ್ದು ಮರಗಳು ಸಾಯ್ತಾ ಇದ್ದಾವೆ. ಇದು ನಮ್ಮ ರಾಜ್ಯದ ಸಮಸ್ಯೆ ಮಾತ್ರ ಅಲ್ಲ, ತಮಿಳುನಾಡು, ಕೇರಳ ರಾಜ್ಯಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ಇದೆ. ಹೀಗಾಗಿ ಎಲ್ಲಾ ರಾಜ್ಯಗಳಲ್ಲೂ ಇಳುವರಿ ಕಡಿಮೆ ಆಗಿದೆ. ಇದರಿಂದ ಸಪ್ಲೈ ಕಡಿಮೆಯಾಗಿ ಬೆಲೆ ಏರಿಕೆ ಆಗ್ತಾ ಇದೆ. ಇನ್ನಾದ್ರೂ ತೆಂಗು ಬೆಳೆಗಾರರು ಎಚ್ಚೆತ್ಕೊಂಡು ತೋಟಗಳಿಗೆ ಸಮಗ್ರ ಪೋಷಕಾಂಶಗಳನ್ನ ನಿರ್ವಹಣೆ ಮಾಡಬೇಕು. ಮಣ್ಣು ಪರೀಕ್ಷೆ ಮಾಡಿಸಿ ಸಾರಜನಕ, ರಂಜಕ, ಪೊಟ್ಯಾಷಿಯಂ, ಜಿಂಕ್, ಬೋರಾನ್, ಕ್ಯಾಲ್ಸಿಯಂ ಸರಿಯಾದ ಪ್ರಮಾಣದಲ್ಲಿ ಕೊಡಬೇಕು. ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರ ನೀಡಬೇಕು. ರೋಗ ಮತ್ತು ಕೀಟಗಳ ನಿರ್ವಹಣೆಯನ್ನ ಶುರು ಮಾಡಬೇಕು ಮತ್ತು ಸರಿಯಾಗಿ ಕೂಡ ಮಾಡಬೇಕು. ಮೊದಲು ಗಿಡಗಳನ್ನ ಉಳಿಸ್ಕೊಳ್ಬೇಕಾಗುತ್ತೆ. ನಿಮ್ಮ ಬೆಂಬಲ ಇದ್ರೆ ನಾವು ತೆಂಗಿನ ಪೋಷಕಾಂಶದ ನಿರ್ವಹಣೆ, ಕೀಟ ಮತ್ತು ರೋಗಗಳ ನಿರ್ವಹಣೆ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋವನ್ನ ಮಾಡ್ತೀವಿ. ವೀಕ್ಷಕರೇ, ಬೆಲೆ ಏರಿಕೆ ಆಗೋಕೆ ಹಲವಾರು ಕಾರಣಗಳಿದಾವೆ. ಇವುಗಳನ್ನ ನಿಭಾಯಿಸಿಕೊಂಡು ರೈತರು ಉತ್ತಮ ಇಳುವರಿಯನ್ನ ಮತ್ತು ಲಾಭವನ್ನ ಪಡೆದುಕೊಳ್ಬೇಕು ಅಂತ ಹಾರೈಸ್ತೀವಿ. ಸಾಧ್ಯವಾದ್ರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.